ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ಒಂದು ಸತಿ ನಿಮಗೂ ಈ ಕಾಲೇಜ್ ಕ್ಯಾಂಪಸ್ ಅಂತ ಎಲ್ರಿಗೂ ಗೊತ್ತಾಗುತ್ತೆ ನೋಡಿದ ತಕ್ಷಣ. ಸೊ ಇಷ್ಟೊಂದು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಒಂದೇ ಹತ್ರ ಸೇರಿದ್ದಾರೆ, ಅದು ಮರದ ಹತ್ರ, ಆ ಕಡೆ ಈ ಕಡೆ ಯಾರೂ ಇಲ್ಲ ಅಂತ ಏನೋ ಕನ್ಫ್ಯೂಸ್ ಆಗ್ಬೋದು. ಸೊ ನನಗೂ ಒಂದು ಸತಿ ನೋಡಿದಾಗ ಅಯ್ಯೋ ಯಾವುದೋ ಸ್ಟೂಡೆಂಟ್ಗೆ ಏನಾಯ್ತಪ್ಪ ಅಂತ ಶಾಕ್ ಆಯ್ತೇನೋ ಏನೋ, ನನಗೂ ಒಂಥರ ಶಾಕ್ ಆಯಿತು ಅಂತ ನೋಡಿ ಏನಾಗ್ಬೋದೇನೋ ಅಂತ ನೋಡಿದೆ. ಬಟ್ ಮುಂದಿಂದ ಹೋಗಿ ಗೊತ್ತಾಗಲಿಲ್ಲ. ಸೊ ಮೇಲಿಂದ ಹೋಗಿ ನೋಡಿದೆ, ಹುಡುಕ್ತಾ ಇದ್ದೀನಿ ಏನು ಅಂತ ಹೇಳಿ, ಯಾರಿಗೇನೂ ಆಗಿಲ್ಲ. ಸೊ ಸ್ವಲ್ಪ ಹೊತ್ತು ಏನೋ ಆಗಿದೇನೋ ಅಂತ ಫೋನ್ ನೀಟಾಗಿ ಇಟ್ಕೊಳಕ್ಕಾಗಲಿಲ್ಲ, ಕ್ಷಮಿಸಿ. ಹುಡುಕ್ತಾ ಇದ್ದೀನಿ, ಯಾರಿಗೂ ಏನೂ ಆಗಿಲ್ಲ. ಆದರೆ ಏನಾಗಿರ್ಬೋದು ಏನಾಗಿರ್ಬೋದು ಅಂತ ನೋಡ್ತಿದ್ದೆ. ಬಟ್ ಒಬ್ಬ ಒಂದು ಆಟೋದಲ್ಲಿ ಎಲ್ಲ ಒಂದು ಬ್ಯಾನರ್ ಎಲ್ಲ ಮಾಡಿಕೊಂಡು ಫಿಲಮ್ ಅವರು ಬಂದಿದ್ದರು. ಫಿಲಮ್ ಟೀಮ್ನವರು ಯಾವುದಪ್ಪ ಅಂದರೆ ಇಂಟ್ರುವಲ್ ಫಿಲಮ್ ಟೀಮ್ನವರು ಬಂದಿದ್ದರು. ಏನಕ್ಕೆ ಅಂದರೆ ಅಡ್ವರ್ಟೈಸಿಗೆ, ಕಾಲೇಜ್ ಹತ್ರ, ಕಾಲೇಜ್ ಕ್ಯಾಂಪಸ್ ಹತ್ರ ಹೇಗಿದೆ ನಮ್ಮ ಫಿಲಮ್, ಈ ಥರ ರಿಲೀಸ್ ಆಗ್ತಿದೆ, ಸಾಂಗ್ ಎಲ್ಲ ರಿಲೀಸ್ ಆಗಿದ್ದಾವೆ, ಆನಂದ್ ಆಡಿಯೋ ಯೂಟ್ಯೂಬಲ್ಲಿ ಇದೆ, ಎಲ್ಲರೂ ನೋಡಿ ನಮ್ಮ ಫಿಲಮ್ನ ಬೆಳೆಸಿ, ನಮ್ಮ ಫಿಲಮ್ಗೊಂದು ಸ್ವಲ್ಪ ಪ್ರೋತ್ಸಾಹ ಕೊಡಿ, ನಿಮ್ಮೆಲ್ಲ ಪ್ರೋತ್ಸಾಹ ನಂಗೆ ಬೇಕು. ನಾವೆಲ್ಲ ಇಲ್ಲೇ ತೀರ್ಥಹಳ್ಳಿ, ಶಿವಮೊಗ್ಗ, ಈ ಕಡೆ ಸಾಗರ, ಈ ಕಡೆಯೇ ಶೂಟಿಂಗ್ ಎಲ್ಲ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು ಅಂತ ಹೇಳಿ ಎಲ್ಲ ಸ್ಟೂಡೆಂಟ್ ಹತ್ರ ಒಂದು ಸೆಲ್ಫಿ ತೊಗೊಳಕ್ಕೆ ಏನೋ ಒಂದು ಪುಟ್ಟ ಆ್ಯಕ್ಟಿವಿಟಿ ಥರ ಮಾಡೋಕ್ಕೆ ಬಂದಿದ್ದರು. ಸೊ ಬಂದುಬಿಟ್ಟು ನಾನು ಹತ್ರ ಹೋಗಲಿಲ್ಲ, ದೂರದಿಂದನೇ ನೋಡ್ತಾಯಿದ್ದೆ. ಒಂದು ಪೆನ್ನು, ಒಂದು ಫಾರ್ಮ್ ಏನೋ ಕೊಟ್ಟಿದ್ರಂತೆ. ಸೊ ಏನೋ ಒಂದು ಕ್ವಶನ್ಸ್, ಒಂದು 3 ಕ್ವಶನ್ಸು ಅನೌನ್ಸ್ ಮಾಡ್ತಾಯಿದ್ರು ಅವರು, ಸಾಂಗೆಲ್ಲ ಹಾಕ್ತಾಯಿದ್ರು. ಸೊ ನಾನು ಅದಕ್ಕಾಗಿಯೇ ಸಾಂಗ್ ವ್ಯಾಲ್ಯೂಮ್ ಎಲ್ಲ ಮ್ಯೂಟ್ ಮಾಡಿಬಿಟ್ಟೆ. ಆಗ ನೋಡಿ ಅವರೆಲ್ಲ ಕೊಟ್ಟಿದ್ದರು, ಅವರೆಲ್ಲ ಕ್ವಶನ್ಸ್ ಏನೋ ಒಂದು 3 ಕ್ವಶನ್ ಕೇಳಿದರು ಅವ್ರಿಗೆ. ಅಕ್ಕಪಕ್ಕ ಮನೆ ಇರೋರೆಲ್ಲ ನಿಂತಿದ್ರು ನೋಡೋಕೆ ಅಷ್ಟಿಂದ ಟೀಚರ್ಸ್ ಎಲ್ಲ ಬಂದಿದ್ದರು, ಲೆಕ್ಚರ್ಸು, ಪ್ರಿನ್ಸಿಪಾಲು ಎಲ್ಲ ಕೊಟ್ಬಿಟ್ಟು ಅವರಿಗೆ ಆನ್ಸರ್ನ ಮಾಡೋಕ್ಕೆ ಒಂದು 3 ಕ್ವಶನ್ಸಿಂದೇನೋ ಫಾರ್ಮ್ ಕೊಟ್ಟಿದ್ರಂತೆ, ಅದು ಫಿಲ್ ಮಾಡಿ ಕೊಟ್ಬಿಡಿ ಅಂತ ಹೇಳ್ತಾಯಿದ್ರು. ಎಲ್ಲ ಸ್ಟೂಡೆಂಟು ಕೂಡ ಅಪ್ಲಿಕೇಶನ್ಸ್ ಕೊಟ್ಟಿದ್ರಲ್ಲ ಫಾರ್ಮು, ಅದನ್ನೆಲ್ಲ ಫಿಲ್ ಮಾಡಿಕೊಡ್ತಾಯಿದ್ರು. ಅವರೂ ಎಲ್ಲ ಕಲೆಕ್ಟ್ ಮಾಡಿ ಕೆಲವೊಬ್ಬರು ಅದರಲ್ಲಿ ಕ್ವಶನ್ಸು ಕೇಳಿದಾಗ ಡೈರೆಕ್ಟಾಗಿ ಆನ್ಸರ್ ಹೇಳಿದ್ರಂತೆ, ಕರೆಕ್ಟ್ ಆನ್ಸರು. ಅವ್ರನ್ನೆಲ್ಲ ಕರೆದ್ಬಿಟ್ಟು, ಸ್ಟೇಜ್ ಕರೆದ್ಬಿಟ್ಟು, ಫಿಲ್ಮ್ ಹೀರೋ ಕೂಡ ಬಂದಿದ್ದರು. ಸೊ ಹತ್ರದಿಂದ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದೆಲ್ಲ ಅವರೇ ಹೇಳ್ತಾಯಿದ್ರು, ಸ್ಪೀಚೆಲ್ಲ ಹೇಳ್ತಾಯಿದ್ರು, ದೂರದಿಂದನೇ ನಿಂತ್ಕೊಂಡು ನೋಡಿದೆ. ಸೊ ನೋಡಿ ಈ ಥರ ಎಲ್ಲ ಇತ್ತು. ನೋಡಿ ನಾನು ಈ ಯೂಟ್ಯೂಬ್ ಮೂಲಕ ಹೇಳ್ತಿದ್ದೀನಿ, ಇಂಟ್ರುವಲ್ ಫಿಲಮ್ ಅವರು ನಮ್ಮ ಶಿವಮೊಗ್ಗ, ಸಾಗರ, ತೀರ್ಥಹಳ್ಳಿ ಈ ಕಡೆಯೇ ಶೂಟಿಂಗ್ ಮಾಡಿದಾರಂತೆ. ಸೊ ನೋಡಿ ಅಷ್ಟು ನೀಟಾಗಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಹೀರೋ ನೋಡ್ಕೊತ ನಾನು ನನ್ನ ಫೋನ್ ಕಡೆಯೇ ಫೋನ್ ನೀಟಾಗಿ ಇಟ್ಕೊಳೋದೇ ಮರ್ತೋಗ್ಬಿಡ್ತು. ಸೊ ಅದಕ್ಕೆ ಹೇಳ್ತಿದ್ದೀನಿ. ಸೊ ನೋಡಿ, ನೀವೂ ಕೂಡ ನೆಕ್ಸ್ಟ್ ಏನೋ ಫಿಲ್ಮ್ ರಿಲೀಸ್ ಆಗ್ತಾಯಿದೆ ಅಂತೆ ನೆಕ್ಸ್ಟ್ ಮಂತು. ನೀವು ಕೂಡ ಈ ಹಳ್ಳಿ ಹುಡುಗರು ಮಾಡ್ತಿದ್ದೀವಿ ಅಂತ ಏನೋ ಸೊ ಹೇಳಿದರು. ನೀವು ಕೂಡ ಎಲ್ಲರೂ ಈ ಫಿಲಮ್ ನೋಡಿಬಿಟ್ಟು ಅವರಿಗೆ ಸಪೋರ್ಟ್ ಕೊಡಿ, ಎಲ್ಲರೂ ಹಾರೈಸಿ ಅಂತೇಳಿ ಕೇಳ್ಕೊತಾಯಿದ್ರು. ನಾನೂ ಕೇಳ್ಕೊತಾ ಇದ್ದೀನಿ ಅವ್ರ ಪರವಾಗಿ. ನೋಡಿ, ಏನು ಒಂದು ತಕ್ಷಣ ಏನಾಯ್ತಪ್ಪ ಅಂತ ಅಂದ್ಕೊಂಡೆ. ಅಷ್ಟೊಂದು ಸ್ಟೂಡೆಂಟು ಅಲ್ಲಿ ಒಂದೇ ಸತಿಗೆ ಗುಂಪಲ್ಲಿರೋದ್ರಿಂದ ಒಂದೊಂದು ಟೈಮು ಏನಾದರೂ ಆಗಿಬಿಡುತ್ತಲ್ಲ, ಏನೋ ಬಿದ್ದೆ, ಏನೋ ಅನ್ನೆಸೆಸರಿ ಏನೇನೋ ಗಲಾಟೆ ಮಾಡ್ಕೊತಿರ್ತಾರೆ, ಹಂಗೆ ಏನಾದರೂ ಆಯಿತೇನೋ ಅಂತ ಹೋದೆ. ಇದು ನಮ್ಮ ಡಿ.ವಿ.ಎಸ್ ಕಾಲೇಜು, ಶಿವಮೊಗ್ಗ. ನಾವು ಸೊ ಅಲ್ಲಿ ಬ್ಯಾಕ್ ಸೈಡೇ ಇರೋದ್ರಿಂದ ಮನೆ. ನೋಡಿ, ಕಾಲೇಜ್ ಕೂಡ ತೋರಿಸ್ತಿದ್ದೀನಿ. ಎಲ್ರೂ ಸ್ವಲ್ಪ ಸ್ಯಾಟರ್ಡೆ ಅಲ್ವಾ, ಪೀರಿಯಡ್ ಕಮ್ಮಿ ಇತ್ತು ಅನ್ಕೋತೀನಿ. ಎಲ್ರೂ ಇಲ್ಲಿಗೆ ಜಾಯ್ನ್ ಆದರು. ಅದು ಮೈನ್ ರೋಡ್ ಆಗುತ್ತೆ, ಈ ಕಡೆ ಕಾಲೇಜ್ ಆಗುತ್ತೆ, ಎಲ್ಲ ಜಾಯ್ನ್ ಆದರು. ಏನೋ ಕಾಲೇಜ್ ಕ್ಯಾಂಪಸಲ್ಲಿ ಏನೋ ಇವತ್ತೊಂಥರ ಆಕ್ಟಿವಿಟಿ, ಸಡನ್ ಆಕ್ಟಿವಿಟಿ ಅಂತಾರಲ್ಲ, ಆ ರೀತಿ ಆಕ್ಟಿವಿಟಿ ನಡೆದ ಥರ ಅನಿಸ್ತು. ಸೊ ನೋಡಿ, ಈ ಥರ ಅಷ್ಟು ಪರ್ಫೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ರೂ ಏನೋ ಅವ್ರು ಮಾಡಿದ್ದು ನೋಡಿ ಖುಷಿ ಅನಿಸ್ತು. ಕಾಲೇಜ್ ಹತ್ರ ಬಂದು ಈ ಥರ ಎಲ್ಲ ಮಾಡ್ತಿರ್ತಾರೆ. ಅವರು ತುಂಬಾ ಕಷ್ಟಪಡ್ತಿರ್ತಾರೆ, ಫಿಲಮ್ ಇಂಡಸ್ಟ್ರಿಯವರಲ್ವಾ. ಸೊ ಅವರಿಗೂ ಏನಿಲ್ಲ, ಅವರೇನೇನೂ ಕೇಳಲ್ಲ, ಒಂದು ಸತಿ ಫಿಲಮ್ ನೋಡಿ ಹೇಗಿದೆ ಅಂತ ಹೇಳಿ ಅಂತ ಅಷ್ಟೇ ಕೇಳ್ತಾರೆ. ಸೊ ಟೈಮ್ ಇದ್ದರೆ ಎಲ್ಲರೂ ಈ ಫಿಲಮ್ ನೆಕ್ಸ್ಟ್ ಮಂತ್ ಏನೋ ರಿಲೀಸ್ ಆಗ್ತಾ ಇದೆ ಅಂತೆ. ಸೊ ದಯವಿಟ್ಟು ಫಿಲಮ್ ನೋಡಿ. ಅವರಿಗೂ ಅವರೆಲ್ಲ ವೀಡಿಯೋ ಮಾಡ್ಕೊತಾಯಿದ್ರು ಫಿಲ್ಮ್ ಟೀಮ್ ಅವರು. ಅವರು ಸ್ಪೀಚ್ ಹೇಳ್ತಾಯಿದ್ರು, ಸಾಂಗ್ ಹೇಳ್ತಾಯಿದ್ರು, ಫಿಲಮ್ ಡೈಲಾಗ್ ಹೇಳ್ತಾಯಿದ್ರು, ಸಾಂಗೆಲ್ಲ ಹಾಕ್ತಾಯಿದ್ರು. ಸೊ ನನಗೇನು ಅನ್ಕೊಂತು, ಅಯ್ಯೋ ಇಲ್ಲೇ ಎಲ್ಲೋ ಫಿಲಮ್ ಯಾವುದೋ ಶೂಟ್ ಮಾಡ್ತಿದ್ದಾರೆ, ಇಲ್ಲೇ ಎಲ್ಲೋ ಶೂಟಿಂಗ್ ನಡೀತಾ ಇದೆ ನಮ್ಮನೆ ಹತ್ರ ಅಂತ ಹೇಳಿ ಒಂದು ಸತಿ ನನಗೇನೆ ನೋಡ್ತಾ ನೋಡ್ತಾ ಅನಿಸ್ತು. ಬಟ್ ಶೂಟಿಂಗ್ ಏನಿರಲಿಲ್ಲ. ಸೊ ಶೂಟಿಂಗ್ ಎಲ್ಲ ಮುಗ್ದಿದೆ. ಸೊ ಫಿಲ್ಮ್ ರಿಲೀಸ್ ಆಗ್ತಾಯಿದೆ. ಸೊ ಅದನ್ನು ಮಾತ್ರ ಅವ್ರು ಹೇಳೋದಕ್ಕೆ ಬಂದಿದ್ದರು. ಅಲ್ಲೆಲ್ಲ ಇರೋ ಅಕ್ಕಪಕ್ಕ ಮನೆಯವರೆಲ್ಲ ಹೀರೋ ನೋಡಬೇಕಲ್ವಾ ಹೋಗ್ತಾಯಿದ್ರು.